ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಮಂಗಳವಾರ ನೋಡಿ, ಇಲ್ಲಿ ಸುಜಿತ್ ಕೂತಿದ್ದಾನೆ, ರಂಗೋಲಿ ತಗೊಂಡು ನನ್ನ ಮುಖಕ್ಕೆ ಎರಚ್ತಾ ಇದ್ದಾನೆ. ಹಂಗೆ ಮಾಡಬಾರ್ದಮ್ಮ. ಹಾಯ್ ಹೇಳಿ, ಬಾಯ್ ಹಾಯ್ ಮಾಡೋಣ ಎಲ್ಲರೂ. ಹಾಯ್.
ಹಾಯ್.
ನಮಸ್ತೆ.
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 ಪಾನಿಪುರಿ.
ಯಾವಾಗಲೂ ಪಾನಿಪುರಿಲೇ ಇರ್ತಾನೆ.
ಪಾನಿಪುರಿ ಮಾತಾಡಿ.
ಎಲ್ಲ ಬಡ ಬಡ ಅಂತ ಬೆಳಗ್ಗೆನೆ ಮುಗಿಸಿದ್ದೀನಿ. ಏನು ಬೇಗ ಮುಗಿಸ್ದೆ ಅಂತಂದರೆ, ಇವತ್ತು ಏನು ತಿಂಡಿ, ಏನು ಸಾಂಬಾರು ಮಾಡಿದ್ದೀನಿ, ಅದು ಕೂಡ ವೀಡಿಯೋನಲ್ಲಿ ಶೇರ್ ಮಾಡ್ತಾ ಇದ್ದೀನಿ, ನೋಡ್ಕೊಂಬನ್ನಿ. ಯಾತಕ್ಕೆ ಮುಗಿಸ್ದೆ ಅಂದರೆ, ನಮ್ಮ ಅಮ್ಮ ಅವರು ಬೇಡ ಕಂದ, ಒಳ ಕೂಡಾಕ್ಬಿಟ್ಟು ನಾನು ವೀಡಿಯೋ ಮಾಡ್ತೀನಿ ಅಷ್ಟೇ. ಇವಾಗ ಕೆಡಿಸ್ ಅಮ್ಮ ನೆನ್ನೆನೆ ಫೋನ್ ಮಾಡಿ ಫ್ರಿಜ್ ಬೇಕು ಅಂದರು. ಅಂದರೆ ಮನೇಲಿ ಫ್ರಿಜ್ ಇಲ್ಲ ಅಂತಲ್ಲ, ಇತ್ತು, ಫ್ರಿಜ್ ಇದೆ. ಅಂದರೆ ಫಸ್ಟು ನಾವು ಲೈಫ್ನಲ್ಲಿ ಫಸ್ಟ್ ಫ್ರಿಜ್ ತಗೊಂಡಾಗ ನಮ್ಮ ಅಮ್ಮವರು ನಮ್ಮ ಜೊತೆನೇ ತೊಗೊಂಡಿದ್ರು. ಅದು ಕೆಟ್ಟೋಗಿದೆ, ರಿಪೇರಿ ಮಾಡಿಸಿ ಮಾಡಿಸಿ ಸಾಕಾಯಿತು. ಇವಾಗ ಗುರುವಾರ ಅಮ್ಮರ ಮನೇಲಿ ಹಬ್ಬ. ಈಗ ಸೋಮವಾರ ಸಂತೆಗೆ ಬಂದಿದ್ರಲ್ಲ, ಗುಬ್ಬಿ ಸಂತೆ ಸೋಮವಾರ ಅಲ್ವಾ? ಸೋಮವಾರ ಸಂತೆಗೆ ಏನಾದ್ರು ತೊಗೊಂಡೋಗ್ಬೇಕು ಅಂದರೆ ನಮ್ಮ ಅಮ್ಮರು ಟೌನ್ಗೆ ಬರಬೇಕು, ಗುಬ್ಬಿಗೆ ಬರಬೇಕು. ಎಲ್ಲ ತರಕಾರಿ, ನಾನ್ ವೆಜ್ ಅಲ್ವಾ ಹಬ್ಬ ಅಂತಂದರೆ, ಅದಕ್ಕೆ ಬೇಕಾಗಿರೋದು ಕೊತ್ತಂಬರಿ, ಪುದೀನ, ಶುಂಠಿ ಎಲ್ಲ ತಗೊಂಡೋಗಿದ್ದಾರೆ. ಇವಾಗ ನಮ್ಮಮ್ಮ ಆ ಫ್ರಿಜ್ ಗಿಡಕ್ಕೆ ಅದು ಏನೇ ಇಟ್ರು ಎಲ್ಲ ಐಸ್ ಥರ ಗೆಡ್ಡೆ ಆಗ್ತಿದೆಯಂತೆ. ಅದು ಗಿಡಕ್ಕೆ ಭಯ ನಮ್ಮಮ್ಮಂಗೆ, ಎಲ್ಲಿ ಕೆಟ್ಟೋಗ್ಬಿಡುತ್ತೋ ಎಲ್ಲ ಅಂತ. ಅದಕ್ಕೆ ಏನಾಯ್ತಮ್ಮ?
ಇತ್ತು.
ಸಾಮಾನುಗಳು ತಳಮ್ಮ. ಕೈ ಕಾಲ್ಗೆಲ್ಲ ಸಿಕ್ಕಿ ನಾವು ಬೀಳ್ಬೇಕು ಅದ್ರ ಮೇಲೆ, ಕೈ ಕಾಲ್ಗೆಲ್ಲ ಸಿಗ್ತಾ ಇರ್ತವೆ. ಅದಕ್ಕೆ ನಮ್ಮಮ್ಮ ಫ್ರಿಜ್ಜು ಬೇರೆದು ಚೇಂಜ್ ಮಾಡೋದ ಹೆಂಗೆ ಅಂತ ಅಂದರು. ಕೆಟ್ಟೋಗಿದೆ, ಅದು ಯಾರಿಗಾನ ಕೊಟ್ಬಿಟ್ಟು ಹೊಸ ತಗೊಳ್ಳಿ ಅಂತಂದ್ವಿ, ಡಬಲ್ ಡೋರ್ದು. ಅದಕ್ಕೋಸ್ಕರ ನೆನ್ನೆ ಬರಲ್ಲ ಅಂತಂದರು. ಸರಿ, ನೆನ್ನೆ ಫೋನ್ ಮಾಡಿದ್ರು, ಸಂತೆಗೆ ಬಂದು ನೋಡ್ಕೊಂಡು ಹೋಗಿದ್ದಾರೆ ಫ್ರಿಜ್ಜು. ದೇವಿ ಹೋಮ್ ಅಪ್ಲಯನ್ಸ್ ಅಂತನೋ ಏನೋ ಇದೆ ನೋಡಿ ಇಲ್ಲಿ ಮೇಯ್ನ್ ರೋಡಲ್ಲಿ, ಉಡುಪಿ ಹೋಟೆಲ್ ಪಕ್ಕ, ಅಲ್ಲಿ ನೋಡ್ಕೊಂಡು ಹೋಗಿದ್ದಾರಂತೆ. ಸರಿ, ಇವತ್ತು ಬರ್ತೀವಿ, ಬೇಗ ಕೆಲಸ ಮುಗಿಸಿ ರೆಡಿಯಾಗಿರು ಅಂದರು. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ನಾನು 11:30ಗೆ ರೆಡಿ ಆದೆ. ಇವಾಗ ಟೈಮ್ ನೋಡಿ 12:30. 11:30ಗೆ ರೆಡಿ ಆದೆ. ನಮ್ಮ ಅಮ್ಮಾರು ಇನ್ನೂ ಪತ್ತೆ ಇಲ್ಲ. ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಬರ್ತೀನಿ ಅಂತಲೇ ಬರ್ತಾರೆ, ಯಾವಾಗ ಬರ್ತೀನಿ ಅಂತ ಹೇಳ್ತಾ ಇಲ್ಲ. ಸುಜಿತ್ ನೋಡಿದ್ರೆ ಅವ್ನು ಬೆಳಗ್ಗೆ 9 ಗಂಟೆಗೆ ಸ್ನಾನ ಮಾಡ್ಕೊಂಡು ರೆಡಿ ಆಗ್ಬಿಟ್ಟಾನೆ. ಅವರ ಹಂಗೆ ಮಾಡ್ಕೊಬಾರ್ದು. ಮಾಡಿ ಮಾಡಿ ಸಾಕಾಗಿ ನಮ್ಮ ಮನೆಯವರು ಊರಿಗೆ ಹೋದ್ರು, ಅವ್ರ ತೋಟಕ್ಕೆ ಹೋದರು. ಇವಾಗ ಸುಜಿತ್ ನಾನು ಇಬ್ಬರೇ. ರೋಹಿತ್ಗೆ ಮಿಡ್ ಟರ್ಮ್ ಎಕ್ಸಾಮ್ ನಡೀತಿದೆ. ಆಲ್ರೆಡಿ ನಿನ್ನೆ ಕನ್ನಡ ಬರೆದು ಬಂದಿದ್ದಾನೆ, ಇವತ್ತು ಇಂಗ್ಲೀಷು ಚೆನ್ನಾಗಿ ಮಾಡಿದ್ದೀನಿ ಅಂತ ಹೇಳ್ದ ನಿನ್ನೆ. ಇವತ್ತು ಹೆಂಗೆ ಮಾಡಿದ್ದಾನೆ ಏನೋ. ಇನ್ನೇನು 1:30ಗೆ ಅವನು ಬರ್ತಾನೆ. ಮಸ್ಸೊಪ್ಪು ಮಾಡಿದ್ದೀನಿ ಸಾಂಬಾರು, ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ, ನೋಡ್ಕೊಂಬನ್ನಿ. ಮನೆಯವರು ಮುದ್ದೆ ಏನು ಮಾಡಬೇಡ ಇವತ್ತು, ರೈಸ್ ಅಷ್ಟೇ ಮಾಡು, ಅಲ್ಲಿಗೆ ಬೇರೆ ಹೋಗ್ತೀಯಾ, ಸುಮ್ಮನೆ ಸ್ಟ್ರೈನ್ ಆಗುತ್ತೆ ಅಂದರು. ಸರಿ, ಓಕೆ, ಬರೀ.
ಪಪ್ಪ ಪಾನಿಪುರಿ ಪಾನಿಪುರಿ ಮಸಾಲೆ ದೋಸೆ ಬರುತ್ತೆ. ಪಾನಿಪುರಿ.
ಏ, ಪಿಜ್ಜಾ ತರ್ತಾರೆ ಪಪ್ಪ.
ಬೀದಿ ಬರ್ತಾರೆ.
ಪಿಜ್ಜಾ ಥರ ಕೇಳಿದ್ದಾನೆ ಸೂಜು. ಅಲ್ಲಿ CET college ಮುಂಭಾಗ ಸಿಗುತ್ತಲ್ವ, ಅಲ್ಲಿ ತೊಗೊಂಬರ್ತಾರೆ ಬರಬೇಕಾದ್ರೆ ಸುಜಿತಂಗೆ. ಸರಿ, ರೈಸ್ ಮಾಡಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದೆ. ಫೋನ್ ಮಾಡಿ ಮಾಡಿ ಸಾಕಾಗಿ ಒಂದೊಂದು ಸಲ ಸೈಲೆಂಟ್ ಹಾಕ್ಬಿಟ್ಟಿದ್ರೆ ನಮ್ಮ ಅಮ್ಮರಿಗೆ ಗೊತ್ತೇ ಆಗೋದಿಲ್ಲ. ಆಮೇಲೆ ಫ್ಲೈಟ್ ಮೋಡ್ಗೆ ಹೋಗಿದ್ರು ಗೊತ್ತಾಗಲ್ಲ, ಸೈಲೆಂಟ್ಗೆ ಹೋಗಿದ್ರು ಗೊತ್ತಾಗಲ್ಲ. ಮಾಡಿ ಮಾಡಿ ಸಾಕಾಗಿ ಅವರೇ ಫೋನ್ ಚೆಕ್ ಮಾಡ್ಕೊಂಡಾಗ ಗೊತ್ತಾಗ. ನಾನು ಎಷ್ಟೊಂದು ಸಲ ಹೇಳಿರ್ತೀನಿ ನಮ್ಮ ಅಮ್ಮಂಗೆ, ನಿಮಗೆ ಈ ಸ್ಕ್ರೀನ್ ಟಚ್ ಎಲ್ಲ ಯಾಕೆ ಇಟ್ಕೊಂಡಿದ್ದೀರಾ, ನಿಮ್ಗೆ ಬರಲ್ಲ ಏನಿಲ್ಲ, ಸುಮ್ಮನೆ ಇದು ಸುಮ್ಮನೆ ಕೀದು ಇಟ್ಕೊಂಬಿಡಿ ಸುಮ್ಮನೆ ಅಂತ ಹೇಳಿದ್ದೀನಿ. ಅವ್ರಿಗೆ ಬರಲ್ಲ. ಅದರಲ್ಲಿ ಕೆಲವೊಂದು ಸಲ ಎಡವಟ್ಟು ಮಾಡಿಬಿಡ್ತಾರೆ, ಯಾರಿಗೋ ಫೋನ್ ಮಾಡೋಕ್ಕೋಗಿ ಯಾರಿಗೋ ಮಾಡಿಬಿಟ್ಟಿರ್ತಾರೆ. ಇವಾಗ ಮಾಡಿ ಮಾಡಿ ಸಾಕಾಗಿ ಇವಾಗ ಫೈನಲಾಗಿ ಫೋನ್ ಎತ್ತಿದ್ರು. ರೆಡಿ ಆಗಿದ್ದೀರಾ ಅಂದರೆ, ಇಲ್ಲ ಕಾಯಿ ಕೀಳ್ತಾ ಇದ್ದೀವಿ, ಕಾಯಿ ಎತ್ತಾಕ್ತಾ ಇದ್ದೀವಿ. ಒಂದು ಈಗ ಫೋನ್ ಮಾಡಿ ನಮ್ಮಮ್ಮ ಕಾಯಿ ಎತ್ತಾಕ್ತಾ ಇದ್ದೀವಿ, ಆಮೇಲೆ ಬರ್ತೀವಿ 1 ಗಂಟೆ ವರ್ಷಲ್ಲಿ ಅಂತ ಅಂದರು. ಸರಿ, ನಾನು ನಿಮ್ಮನ್ನು ಕಾಯ್ಕೊಂಡು ಕುಂತ್ಕೊಂಡು ನನ್ನ ಕೆಲಸ ಎಲ್ಲ ಹೋಯಿತು, ರೈಸ್ ಆದರೂ ಮಾಡಿರ್ತೀನಿ ಅಂದರೆ ನಮ್ಮಮ್ಮ ರೈಸೆಲ್ಲ ಮಾಡಿಡೋಗು ಆಮೇಲೆ ಬರ್ತೀವಿ ಅಂದರು. ಸರಿ ಅಂತ ಇವಾಗ ಅನ್ನಕ್ಕೆ ಇಡ್ಬೇಕು. ಇವಾಗ ಮನೆಯವ್ರು ಊರಿಗೆ ಹೋಗಿದ್ದಾರೆ. ಊರಿಗೆ ಹೋದರೆ ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. ಹೋಗ್ಬಿಟ್ರೆ ಎಲ್ಲ ಊರವರೆಲ್ಲ ಸಿಕ್ಬಿಡ್ತಾರೆ, ಮಾತಾಡ್ಕೊಂಡು ಕುಂತ್ಕೊಂಡು ತೋಟ ಗೀಟ ಎಲ್ಲ ನೋಡಿಕೊಂಡು ಏನಾರು ಕೆಲಸ ಮಾಡ್ತಿದ್ರೆ ನೋಡಿಕೊಂಡು ಬರ್ತಾರೆ ಅವರು ನಿಧಾನಕ್ಕೆ. ಬಿಸಿಲು ಹೋಗಿ ಏನು ಮಾಡ್ತೀರಾ ಅಂತ ಹೇಳಿದ್ರೆ ಕೇಳಲ್ಲ, ಮನೇಲಿರಲ್ಲ, ಹೋಗ್ತಾ ಇರ್ತಾರೆ. ವಾರಕ್ಕೊಂದ್ಸಲ ಎರಡು ಸಲ ಹಿಂಗೆ ಹೋಗ್ತಾ ಇರ್ತಾರೆ. ಏಂತಕ್ಕೆ ಹೋಗ್ತಾ ಇರೋದು ಈಗ ಹೊರಗೆ? ಹಾಂ, ಎಷ್ಟು ಸಲ ಮಾಡ್ತೀಯಾ ಸುಜಿತು? ಹೊರಗಡೆ ಹೋಗಕ್ಕೆ ನೆಪ ಮಾಡ್ಕೊಂಡು ನಾನು ಸುಸು ಮಾಡ್ತೀನಿ ಅಂತ ಪದೇ ಪದೇ ಹೋಗೋದು, 5-5 ನಿಮಿಷಕ್ಕೂ ಸುಸು ಮಾಡ್ತೀನಿ ಅಂತ ಹೋಗೋದು. ಮಳೆ ನಿನ್ನೆ ಒಂದು ಸ್ವಲ್ಪ ಕಡಿಮೆ ಇತ್ತು, ಮೊನ್ನೆ ಅಂತೂ ಸಖತ್ತು ಮಳೆ ಗುಬ್ಬಿಲಿ. ಬೆಳಗ್ಗೆ ಸ್ಟಾರ್ಟ್ ಆಗಿದ್ದು, ಅಂದರೆ ಮಧ್ಯರಾತ್ರಿ 2 ಗಂಟೆಗೆ ಸ್ಟಾರ್ಟ್ ಆಗಿದ್ದ ಮಳೆ ಸಂಜೆವರೆಗೂ ಮಳೆ ಬಿಟ್ಟಿರಲಿಲ್ಲ ಭಾನುವಾರ, ಅಷ್ಟು ಮಳೆ ಗುಬ್ಬಿನಲ್ಲಿ. ನಿನ್ನೆ ಒಂದು ಸ್ವಲ್ಪ ಕಡಿಮೆ ಆಗಿದೆ, ಇವತ್ತೇನಿಲ್ಲ, ಸಂಜೆ ನೋಡಬೇಕು. ಸ್ವಲ್ಪ ಬಿಸಿಲು ಹಿಂಗೆ ಇದ್ದರೆ ಒಳ್ಳೇದು, ಯಾಕೆಂದರೆ ನಮ್ಮ ಹದಿ ಎಲ್ಲ ಸ್ವಲ್ಪ ಒಣಗಬೇಕು, ಮಣ್ಣೆಲ್ಲ ಕೂರಬೇಕು. ಮಣ್ಣೆಲ್ಲ ಚೆನ್ನಾಗಿ ಕೂತ್ರೆ ಇನ್ನೊಂದು 4-5 ದಿವಸದಲ್ಲಿ ಮೋಸ್ಟ್ಲಿ ಕೆಲಸ ಹಿಡಿಬೋದು ಅಂತ ಅನಿಸುತ್ತೆ. ಅಂದರೆ ಕಟ್ಟಡದ ಕೆಲಸ ಸ್ಟಾರ್ಟ್ ಆಗುತ್ತೆ. ಹೇಳ್ತೀರಾ ಯಾವಾಗಲೂ ನೀವು ವೆಯ್ಟ್ ಎಷ್ಟಿದ್ದೀರಾ ಅಂತ. ವೆಯ್ಟ್ ನಾನು 68 69 ಅದ್ರ ಒಳಗಿದ್ದೀನಿ, 68 ಇದ್ದೀನಿ. ಯಾಕೆಂದರೆ ಅದು ವೆಯ್ಟ್ ಚೆಕ್ ಮಾಡೋ ಅಂಥದ್ದು ಏನಿದೆ, ವೇಯಿಂಗ್ ಮಿಷಿನ್ ಏನಿದೆ ಅದು ಶೆಲ್ ಖಾಲಿ ಆಗಿಬಿಟ್ಟಿದೆ, ಡಿಜಿಟಲ್ದು ನನ್ನ ಹತ್ರ ಇರೋದು. ನಾನು ಚೆಕ್ ಮಾಡಿ ತೋರಿಸೋಣ ಅಂತ ಅಂದರೆ ಅದ್ರ ಬಗ್ಗೆ ತಲೆನೂ ಕೆಡಿಸ್ಕೊಂಡಿಲ್ಲ. ಅದನ್ನು ಹೇಳಿದ್ರೆ ತಂದು ಕೊಡಲ್ಲ ಯಾರೂ, ಇವಾಗ ನಾಳೆ ಅಂತ ಮನೆಯವ್ರು ಮರ್ತೇ ಬರ್ತಾರೆ. ಹಾಗಾಗಿ ಅದನ್ನೇನು ತಲೆನೇ ಕೆಡಿಸ್ಕೊಂಡಿಲ್ಲ. ಸುಮ್ಮನೆ ಡೈಲಿ ವರ್ಕೌಟ್ ಮಾಡೋದು, ಎಕ್ಸಸೈಸ್ ಮಾಡ್ಕೊಳೋದು. ಈಗ ಎಷ್ಟಿದ್ದೀನಿ ಅಷ್ಟೇ. ತುಂಬ ವೆಯ್ಟ್ ಬಗ್ಗೆ ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ, ಫಿಟ್ ಆಗಿದ್ರೆ ಸಾಕು ಅಂದ್ಕೊಂಡು ಎಕ್ಸಸೈಸು, ಯೋಗ ಇದನ್ನೆಲ್ಲ ಮಾಡಿಕೊಂಡು ಇದ್ದೀನಿ ಡೈಲಿ. ಒಬ್ರು ಕೇಳ್ತಾ ಇದ್ರು ಎಷ್ಟಿದ್ದೀರಾ ವೆಯ್ಟ್ ಅಂತಂದರೆ 68 ಇದ್ದೀನಿ ನಾನು. ಇನ್ನೊಂದು 3 kg ಕಡಿಮೆ ಮಾಡ್ಕೊಳ್ಳೋಣ ಅನ್ಕೋತೀನಿ, ಬಟ್ ಫೇಸ್ ಎಲ್ಲ ಹಾಳಾಗುತ್ತೆ ಅಂತ ಬೇಡ ಅಂತ ಇಷ್ಟರಲ್ಲೇ ಮೇಂಟೈನ್ ಮಾಡ್ತಾ ಇದ್ದೀನಿ. ಈ ಒಂದು 2 kg ಕಡಿಮೆ ಮಾಡ್ಕೊಂಡ್ರೆ ತೊಂದರೆ ಏನಿಲ್ಲ. ಬಾಮ್ಮ, ಇವಾಗ ಸ್ನೇಹಿತರೆ ಬನ್ನಿ, ರೈಸ್ ಮಾಡಿ ಹೊರಡಬೇಕು.
ಸ್ನೇಹಿತರೆ, ಬೆಳಗ್ಗೆಯಿಂದ ಏನೇನು ಕೆಲಸ ಮಾಡ್ಕೊಂಡಿದ್ದೀನಿ ಏನು ಅಂತ ತೋರಿಸ್ತೀನಿ. ತಿಂಡಿ ಅಡುಗೆ ಎಲ್ಲ ಏನೇನು ಮಾಡ್ಕೊಂಡಿದ್ದೆ ಅಂತ. ಇವತ್ತು ಮೊಸೊಪ್ಪು ಮಾಡ್ತಾಯಿದ್ದೀನಿ. ಮೊಸೊಪ್ಪನ್ನ ಮಾಡೋದನ್ನು ನಾನು ಶೇರ್ ಮಾಡಿಲ್ಲ, ನಾನು ನಮ್ಮ ಮನೆಯಲ್ಲಿ ನಾನೇ ಹೇಗೆ ಮಾಡ್ಕೋತೀನಿ ಅಂತ. ಬನ್ನಿ ಇವಾಗ ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ಇದು ಬೆಳಗ್ಗೆ ಮಾಡಿ ಇಟ್ಟಿರೋಂಥ ಮೊಸೊಪ್ಪು ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಸಾಮಾನ್ಯವಾಗಿ ಮೊಸೊಪ್ಪು ನಮ್ಮ ಮನೆಯಲ್ಲಿ ಮಾಡೋದು ತುಂಬ ಕಡಿಮೆ. ಎಲ್ಲ ಸಾಂಬಾರು ಇಷ್ಟಪಡ್ತಾರೆ, ಯಾಕೋ ಗೊತ್ತಿಲ್ಲ ನಮ್ಮ ಮನೆಯಲ್ಲಿ ಮಸೊಪ್ಪು ಅಂದರೆ ಆಗಲ್ಲ. ಕೆಲವೊಂದ್ಸಲ ತುಂಬ ರೇರಾಗಿ ಮಾಡ್ತೀನಿ, ತಿಂಗ್ಳಿಗೆ ಒಂದು ಬಾರಿ ಮಾಡ್ತೀನಿ ಅಷ್ಟೇ ಇದು. ಇವಾಗ ಅವರೆಬೇಳೆನ ಹಾಕೋತಾ ಇದ್ದೀನಿ. ಸುಮಾರು ಜನ ಅವರೆಬೇಳೆ ಉಪಯೋಗಿಸ್ತೀರಾ, ಸುಮಾರು ಜನ ಉಪಯೋಗಿಸಲ್ಲ, ಬಟ್ ನಮ್ಮ ಕಡೆ ಉಪಯೋಗಿಸ್ತೀವಿ. ಇದು ಅಮ್ಮ ಊರಲ್ಲಿ ಅವರೆಕಾಳನ್ನ ಬೆಳೆದಿರ್ತಾರೆ ಪ್ರತಿ ವರ್ಷ. ಅದನ್ನು ಅಮ್ಮ ಕಲ್ಲಲ್ಲಿ ಒಡೆದು ಈ ಥರ ಸಿಪ್ಪೆ ಎಲ್ಲ ತೆಗೆದು ನನಗೂ ಸ್ವಲ್ಪ ಕೊಟ್ಟು ಕಳಿಸ್ತಾರೆ. ಅದರಿಂದ ಮಾಡ್ಕೋತಾ ಇದ್ದೀನಿ, ಚೆನ್ನಾಗಿರುತ್ತೆ ಟೇಸ್ಟು. ಇದ್ರ ಜೊತೆಗೆ ಸ್ವಲ್ಪ ತೊಗರಿಬೇಳೆ ಕೂಡ ಹಾಕ್ಕೋತಾ ಇದ್ದೀನಿ. ಕೆಲವೊಂದು ಬಾರಿ ಹಾಕ್ಕೋತೀನಿ, ಕೆಲವೊಂದು ಬಾರಿ ಬರೀ ಅವರೆಬೇಳೆಯಲ್ಲಿ ಮಾಡ್ತೀನಿ. ಮಿಕ್ಸು ಸೊಪ್ಪಿಗಿಂತ ನನಗೆ ಬರೀ ಪಾಲಕ್ಕಲ್ಲಿ ಮಾಡೋದು ಇಷ್ಟ ಆಗುತ್ತೆ. ಹಾಗಾಗಿ ಇವತ್ತು ಬರೀ ಪಾಲಕ್ದಷ್ಟೇ ನಾನು ಮಾಡ್ಕೋತಾ ಇದ್ದೀನಿ. ಇವಾಗ ಎರಡೂ ಬೇಳೆನ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಸ್ವಲ್ಪನೇ ಮಸೊಪ್ಪು ಮಾಡೋದು, ಯಾಕೆ ಅಂತ ಅಂದರೆ ನಮ್ಮ ಮನೇಲಿ ಮಸೊಪ್ಪು ಇಷ್ಟಪಡಲ್ಲ ಮತ್ತು ಖಾಲಿನೂ ಆಗಲ್ಲ. ಹಾಗಾಗಿ ಈಗ ಒಂದೆರಡು ಸಲ ವಾಶ್ ಮಾಡಿಕೊಂಡು ಬೇಳೆ ಎಲ್ಲ ತಂದು ಇಟ್ಕೊತಾ ಇದ್ದೀನಿ. ಇದಕ್ಕೆ ಈ ಪಾಲಕ್ ಸೊಪ್ಪು ಏನಿದೆ ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇದ್ರ ಜೊತೆಗೆ ಹಾಕೋತಾ ಇದ್ದೀನಿ. ಮಿಕ್ಸ್ದು ಚೆನ್ನಾಗಿರುತ್ತೆ. ಮತ್ತು ನಮ್ಮ ಹಳ್ಳಿ ಕಡೆ ಹಣ್ಣೆ ಸೊಪ್ಪು ಅಂತ ಸಿಗುತ್ತೆ, ಈ ಸೀಸನ್ನಲ್ಲೇ ಸಿಗೋದು. ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಹಣ್ಣೆ ಸೊಪ್ಪಿಂದ ಮಸೊಪ್ಪು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಈ ಹಳ್ಳಿ ಕಡೆ ಕುಂಬಳೆ ಸೊಪ್ಪು ಅಂದರೆ ಕುಂಬಳಕಾಯಿ ಗಿಡ ಇರುತ್ತಲ್ಲ, ಅದ್ರದ್ದು ಎಳೆ ಸೊಪ್ಪು, ಮತ್ತು ಏನು ಹಣ್ಣೆ ಸೊಪ್ಪು, ಸ್ವಲ್ಪ ದಂಟಿನ ಸೊಪ್ಪು, ಇದನ್ನೆಲ್ಲ ಮಿಕ್ಸ್ ಮಾಡಿ ಹಾಕ್ತೀವಿ. ಹುಳಿ ಸೊಪ್ಪು ಇದನ್ನೆಲ್ಲ ಹಾಕಿ ಮಾಡಿದ್ರೆ ಭಾಳ ರುಚಿಯಾಗಿರುತ್ತೆ ಮಸೊಪ್ಪು. ಹಳ್ಳಿ ಕಡೆಯಲ್ಲಿ ಸಿಗುತ್ತೆ. ಆ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ. ಬಟ್ ಈಗ ಹಳ್ಳಿ ಕಡೆಯಲ್ಲಿ ಎಲ್ಲೂ ಹುಡ್ಕೋದಕ್ಕಾಗೋದಿಲ್ಲ ಅಲ್ವಾ, ಹಾಗಾಗಿ ಪಾಲಕಲ್ಲಿ ನಾನು ಮಾಡ್ಕೋತಾ ಇರ್ತೀನಿ. ಕೆಲವೊಂದು ಸಲ ನಮ್ಮಮ್ಮ ತಂದು ಕೊಡ್ತಾರೆ. ಅಣ್ಣೆ ಸೊಪ್ಪು ಅಮ್ಮ ಉಪಯೋಗ್ಸೋದು ಕಡಿಮೆ, ಹಳ್ಳೀಲಿದ್ದರೂ ನಮ್ಮಮ್ಮ ಉಪಯೋಗ್ಸೋದು ಕಡಿಮೆ. ನಾನು ಇವಾಗ ಅಮ್ಮಂಗೆ ಹೇಳಿ ಬಂದಿದ್ದೀನಿ, ಏನಾರು ಸಿಕ್ಕಿದ್ರೆ ಕೊಟ್ಟು ಕಳಿಸ್ರಿ ಅಂತ ಹೇಳ್ಬಿಟ್ಟು. ಇವಾಗ ಬರೀ ಪಾಲಕಲ್ಲಷ್ಟೇ ಮಾಡ್ಕೋತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಹೇಗೂ ಸ್ವಲ್ಪ ರುಬ್ಬಬೇಕಲ್ವ, ಸುಮಾರು ಜನ ಕಡಿದು ಹಾಕ್ತಾರೆ, ಅಂದರೆ ಮಜ್ಜಿಗೆ ಮಾಡೋಂಥ ಮಂತಲ್ಲಿ ಕಡಿದು ಹಾಕ್ತಾರೆ, ಕೆಲವರು ರುಬ್ಬಿ ಹಾಕ್ತಾರೆ. ನಾನು ಹಾಗೂ ಮಾಡ್ತೀನಿ, ಕೆಲವೊಂದು ಸಲ ಹೀಗೂ ಮಾಡ್ತೀನಿ. ಇವಾಗ ಬರೀ ಪಾಲಕ್ ಸೊಪ್ಪು ಹಾಕ್ತಾರೆ, ಅದರಿಂದ ಮಿಕ್ಸ್ ಸೊಪ್ಪು ಹಾಕ್ತಾಯಿಲ್ಲ, ಬರೀ ಪಾಲಕ್ ಅಷ್ಟೇ ಹಾಕ್ತಾಯಿದ್ದೀನಿ. ಪಾಲಕ್ ಸೊಪ್ಪು ಹೆಲ್ತಿಗೆ ತುಂಬಾ ಒಳ್ಳೆಯದು, ತುಂಬ ಐರನ್ ಕಂಟೆಂಟ್ ಇರೋದ್ರಿಂದ ತುಂಬಾ ಒಳ್ಳೆಯದು. ಗರ್ಭಿಣಿ ಸ್ತ್ರೀಯರಂತೂ ಈ ಪಾಲಕ್ನ ತಿಂದರೆ ತುಂಬಾ ಹೆಲ್ಪ್ ಆಗುತ್ತೆ. ಕೆಲವೊಂದು ಸಲ ನನ್ನ ವೆಯ್ಟ್ ಲಾಸ್ ಜರ್ನಿನಲ್ಲೂ ಕೂಡ ನಾನು ಈ ಹಸಿ ಪಾಲಕ್ಕಿಂದ ಜ್ಯೂಸ್ ಮಾಡ್ಕೊಂಡು ಕುಡ್ದಿದ್ದು ಉಂಟು. ಹೆಲ್ತ್ಗೆ ತುಂಬ ಒಳ್ಳೆಯದು. ಮತ್ತು ಇದರಿಂದ ನಾನು ಪಾಲಕ್ ರೈಸ್ನ ಮಾಡ್ತೀನಿ ಜಾಸ್ತಿ. ಪಾಲಕ್ಕು ಸಾಂಬಾರಿಗಿಂತ ರೈಸ್ ಮಾಡೋದೇ ಜಾಸ್ತಿ. ಇವಾಗ ಈ ಥರ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಕುಕ್ಕರ್ಗೆ ಹಾಕ್ಕೋತಾ ಇದ್ದೀನಿ ಒಂದೇ ಸಲ.
ಇದ್ರ ಜೊತೆಗೆ ಒಂದೆರಡು ಈರುಳ್ಳಿ, ಒಂದೇ ಒಂದು ಟೊಮೊಟೊ ಎರಡೂ ಕೂಡ ಹಾಕೋತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಬೆಳ್ಳುಳ್ಳಿ, ಮತ್ತು ನಮ್ಮ ರೋಹಿತ್ಗೆ ಸ್ವಲ್ಪ ಆಲೂಗಡ್ಡೆ ಹಾಕಿದ್ರೆ ಮಸೊಪ್ಪಿಗೆ ಇಷ್ಟ ಆಗುತ್ತೆ. ಹಾಗಾಗಿ ಒಂದೇ ಒಂದು ಆಲೂಗಡ್ಡೆ, ಇಷ್ಟನ್ನ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಒಂದು 4, ಇವೆಲ್ಲನೂ ಸೇರಿಸ್ಕೊಂಡು ಮಸೊಪ್ಪು ಮಾಡ್ಕೋತಾ ಇದ್ದೀನಿ. ನೀವೆಲ್ಲರೂ ಹೇಗೆ ಮಸೊಪ್ಪು ಮಾಡ್ತೀರಾ ಕಮೆಂಟ್ ಮಾಡಿ ಸ್ನೇಹಿತರೆ.
ಎಲ್ಲ ಹಚ್ಕೊಂಡು
ಒಂದು ಕುಕ್ಕರ್ನಲ್ಲಿ ಸ್ವಲ್ಪ ನೀರು ಹಾಕಿ ನಾನು ಬೇಯೋದಕ್ಕೆ ಹಸಿರು ಮೆಣಸಿನ್ಕಾಯಿ ಹಾಕಿ ಬೇಯೋದಕ್ಕೆ ಒಂದು ಕಡೆ ಇಡ್ತೀನಿ. ಈ ಸಿಪ್ಪೆನೆಲ್ಲ ನಾನು ವೇಸ್ಟ್ ಮಾಡಲ್ಲ, ಇದೆಲ್ಲ ಗಿಡಗಳಿಗೆ ಒಂದು ಕಡೆ ಸ್ಟೋರ್ ಮಾಡಿ ಇಟ್ಕೊತೀನಿ. ಈರುಳ್ಳಿ ಇದನ್ನೆಲ್ಲ ಸಿಪ್ಪೆ ಎಲ್ಲ, ಮತ್ತು ಈರುಳ್ಳಿ ಕೂಡ ನಾನು ಕಟ್ ಮಾಡಿ ಸಿಪ್ಪೆ ತೆಗೆದು ಒಂದು ಸಲ ವಾಶ್ ಮಾಡಿ ಹಚ್ಕೋತೀನಿ. ಸುಮಾರಷ್ಟು ಜನ ನನಗೆ ಕೇಳ್ತಾ ಇರ್ತಾರೆ, ಮನೆಯವರು ಎಷ್ಟೊಂದು ಹೆಲ್ಪ್ ಮಾಡ್ತಾರಲ್ವ, ಡೈರೆಕ್ಟಾಗಿ ಸಿಕ್ತಾಗ ಕೇಳ್ತಾ ಇರ್ತಾರೆ, ಎಷ್ಟು ನಿಮಗೆ ಹೆಲ್ಪ್ ಮಾಡ್ತಾರೆ, ಎಷ್ಟು ಚೆನ್ನಾಗಿದ್ದೀರಾ ಅಂತ ಕೇಳ್ತಾ ಇರ್ತಾರೆ ಎಷ್ಟೊಂದು ಜನ. ಬಟ್ ನಾನು ನಮ್ಮ ಮನೆಯವ್ರಿಗೆ ಯಾವತ್ತೂ ಹೆಲ್ಪ್ ಮಾಡಿ ನನಗೆ ಪಾತ್ರೆ ತೊಳ್ಕೊಡಿ, ಅದು ಮಾಡಿಕೊಡಿ, ಇದು ಮಾಡ್ಕೊಳ್ಳಿ ಅಂತ ಯಾವತ್ತೂ ಹೇಳಿಲ್ಲ. ಅದು ಎಲ್ಲನೂ ಕೂಡ ಒಬ್ರಿಗೊಬ್ಬರು ಅರ್ಥ ಮಾಡ್ಕೊಂಡಿರೋದು, ಅವ್ರು ನನಗೆ ಅರ್ಥ ಮಾಡಿಕೊಂಡು ಸಹಾಯ ಮಾಡೋದು, ಅದು ಒಬ್ರಿಗೊಬ್ಬರು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಾಗ ಮಾತ್ರ ಜೀವನ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಕೆಲವೊಂದನ್ನು ನನಗೆ ತಿಳಿದಿರೋದನ್ನು ನಾನು ಹೇಳ್ತೀನಿ. ದಾಂಪತ್ಯದಲ್ಲಿ ಗಂಡ ಹೆಂಡತಿ ಹೇಗಿರಬೇಕು ಅಂತ ನನಗೆ ತಿಳಿದಿದ್ದನ್ನು ಹೇಳ್ತೀನಿ, ತಪ್ಪಿದರೆ ಕ್ಷಮೆ ಇರಲಿ. ಗಂಡ ಹೆಂಡತಿಯ ಬಾಂಧವ್ಯ ಜೀವಕ್ಕಿಂತ ಹೆಚ್ಚಾಗಿ ಗೌರವಿಸಬೇಕು. ಒಬ್ಬರ ಮನಸ್ಸನ್ನು ಇನ್ನೊಬ್ಬರು ಸರಿಯಾಗಿ ಅರ್ಥ ಮಾಡ್ಕೊಂಡಿರಬೇಕು. ನಾವು ಪರಸ್ಪರ ಒಬ್ಬರಿಗೊಬ್ಬರು ಸಹಾಯ ಮಾಡಿಕೊಂಡು ಜೀವಿಸೋದಕ್ಕಾಗಿಯೇ ನಮಗೆ ಮದುವೆಯಾಗಿದೆ ಎಂಬುದನ್ನು ನಾವು ಅರ್ಥ ಮಾಡಿಕೊಂಡು ಜೀವನ ಮಾಡಬೇಕಾಗುತ್ತೆ. ಬಿಟ್ಟುಕೊಟ್ಟು ಬದುಕುವುದೇ ವೈವಾಹಿಕ ಜೀವನ, ವೈವಾಹಿಕ ಬಾಂಧವ್ಯ ಅಂತ ದೊಡ್ಡವರು ಹೇಳ್ತಾರೆ. ನನ್ನ ಅಭಿಪ್ರಾಯನೇ ದೊಡ್ಡದು, ನನ್ನ ಮಾತೇ ನಡಿಬೇಕು, ನನ್ನ ಮಾತುಗಳನ್ನೇ ಕೇಳಬೇಕು ಎನ್ನಂತಹ ಹಮ್ಮು, ಏನು ಈಗೋನ ಸಂಸಾರದಲ್ಲಿ ತೋರಿಸಿದ್ರೆ ನಾವಾಗ ನಾವೇ ಸಂಸಾರದಲ್ಲಿ ಜಗಳಕ್ಕೆ ಹಾದಿ ಮಾಡಿ ಕೊಟ್ಟ ಹಾಗೆ ಆಗುತ್ತೆ ಸ್ನೇಹಿತರೆ. ಇದು ನನ್ನ ಅಭಿಪ್ರಾಯ. ಇನ್ನು ದೇವರೇ ನನ್ನ ಸಂಗಾತಿ ರೂಪದಲ್ಲಿ ಬಂದು ನನ್ನ ಜೊತೆಯಲ್ಲಿದ್ದಾರೆ ಎಂದು ಪರಸ್ಪರ ಇಬ್ಬರೂ ಭಾವಿಸ್ಕೊಳ್ಬೇಕು. ಗಂಡ ಹೆಂಡತಿಯರಿಬ್ಬರೂ ಪರಸ್ಪರ ಹೀಗೆ ಒಬ್ಬರನ್ನೊಬ್ಬರು ದೈವ ಸ್ವರೂಪಿಯನ್ನಾಗಿ ಕಾಣಬೇಕು. ಹೀಗೆ ಪರಸ್ಪರ ಒಬ್ಬರನ್ನೊಬ್ಬರು ದೈವಿ ಸ್ವರೂಪವನ್ನು ಕಂಡುಕೊಂಡ್ರೆ ಸಾಕು, ಎಂತಹ ಕಷ್ಟಗಳನ್ನಾದರೂ ಕೂಡ ಜೀವನದಲ್ಲಿ ಸಂಸಾರದಲ್ಲಿ ನಾವು ಎದುರಿಸುವಂಥ ಶಕ್ತಿ ಇಬ್ಬರಲ್ಲೂ ಬಂದ್ಬಿಡುತ್ತೆ. ಎಷ್ಟೇ ಕಷ್ಟ ಬಂದರೂ ಎದುರಿಸುವಂಥ ಶಕ್ತಿ ಸಂಸಾರಕ್ಕೆ ಬಂದುಬಿಡುತ್ತೆ ಸ್ನೇಹಿತರೆ.
ಕೂಡ ನನ್ನ ಅಭಿಪ್ರಾಯ ಸ್ನೇಹಿತರೆ.
ಮತ್ತು ಗಂಡನ ಮನೆಗೆ ಬರುವಂಥ ಪ್ರತಿಯೊಬ್ಬ ಹೆಣ್ಮಗಳು, ನಾನು, ನೀವು ಎಲ್ಲರೂ ಕೂಡ ತಂದೆ ತಾಯಿ, ಹುಟ್ಟಿದ ಮನೆ, ಬಂಧು ಬಳಗ, ಅಲ್ಲಿನ ಪರಿಸ್ಥಿತಿ ಎಲ್ಲವನ್ನು ಬಿಟ್ಟು ಬರ್ತೀವಲ್ವ. ದಾಂಪತ್ಯ ಜೀವನ ಆರಂಭ ಆಗುವಕ್ಕಿಂತ ಮುಂಚೆಯೇ ಎಲ್ಲವನ್ನು ಬಿಟ್ಟು, ಎಲ್ಲರನ್ನೂ ಬಿಟ್ಟು ಬದುಕುವಂಥ ಪರಿಸ್ಥಿತಿ ನಮಗೆ ಮೊದಲೇ ಆಲ್ರೆಡಿ ಬಂದುಬಿಟ್ಟಿರುತ್ತೆ. ಹಾಗಾಗಿ ಹೀಗೆ ಬರುವಂಥ ಎಲ್ಲ ಹೆಣ್ಮಕ್ಳು ಕೂಡ ಬಯಸೋದೇನು ಹೇಳಿ, ಗಂಡನಿಂದ ಪ್ರೀತಿನ ಬಯಸ್ತಾರೆ. ಹಾಗಾಗಿ ಹೆಣ್ಮಕ್ಳಿಗೆ ಗಂಡನ ಪ್ರೀತಿ ತುಂಬಾ ಅವಶ್ಯಕತೆ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬ ಗಂಡನೂ ಕೂಡ ಅದನ್ನು ಅರ್ಥ ಮಾಡಿಕೊಂಡು ಪರಸ್ಪರ ಒಬ್ರಿಗೊಬ್ಬರು ಗೌರವ ಕೊಟ್ಕೊಂಡು, ಹೆಣ್ಮಕ್ಳಿಗೆ ಗೌರವ ಕೊಟ್ಕೊಂಡು ಮತ್ತು ಪ್ರೀತಿನ ಅರ್ಥ ಮಾಡಿಕೊಂಡು ಜೀವನ ಮಾಡ್ಕೊಂಡು ಹೋದರೆ ಅವರ ಜೀವನ ತುಂಬ ಸುಗಮವಾಗಿ ಸಂತೋಷವಾಗಿರುತ್ತೆ ಅನ್ನೋದು ಅದು ಕೂಡ ನನ್ನ ಭಾವನೆ. ಯಾಕೆಂದರೆ ಇದನ್ನೆಲ್ಲ ಕೂಡ ನಾನು ಅಳವಡಿಸ್ಕೊಂಡಿದ್ದೀನಿ. ಇನ್ನು ಗಂಡನಿಗೂ ಹೆಂಡತಿ ಇಬ್ಬರೂ ನಡುವೆ ಕೂಡ ಅಭಿಪ್ರಾಯಗಳು ಬೇರೆ ಬೇರೆಯಾಗಿರಬಹುದು. ಆದರೆ ಅದೇನು ತಪ್ಪೇನಿಲ್ಲ ಅಲ್ವಾ ಸ್ನೇಹಿತರೆ? ಅದನ್ನು ತಪ್ಸೋಕ್ಕೆ ಯಾರ ಕೈಲೂ ಸಾಧ್ಯನೂ ಇಲ್ಲ. ಆದರೆ ಅದು ಮೂರನೇ ವ್ಯಕ್ತಿಗೆ ತಿಳಿಬಾರ್ದು ಅಷ್ಟೇ. ಈ ಸಮಸ್ಯೆನ ದೊಡ್ಡದಾಗಿ ಬೆಳೆಯಲು ಬಿಡಬಾರ್ದು. ದಿನಗಟ್ಟಲೆ ಜಗಳ ಆದಾಗ ದಿನಗಟ್ಟಲೆ ಅದನ್ನು ಮುಂದುವರಿಸಬಾರ್ದು. ಇದನ್ನು ಮುಂದುವರಿಸ್ದಲೇ ಅಲ್ಲಿಂದ ಅಲ್ಲಿಗೆ ಕೂಡಲೇ ಸರಿ ಮಾಡಿಕೊಂಡ್ರೆ, ಮೂರನೇ ವ್ಯಕ್ತಿಗೆ ತಿಳಿಯೋದಕ್ಕೆ ಬಿಡಬಾರ್ದು. ಕೂಡಲೇ ಅದನ್ನು ಸರಿ ಮಾಡಿಕೊಂಡ್ರೆ ಜೀವನ ತುಂಬ ಚೆನ್ನಾಗಿ ಹೋಗುತ್ತೆ ಅನ್ನೋದು ಇದು ಕೂಡ ನನ್ನ ಅಭಿಪ್ರಾಯ. ಮನುಷ್ಯರ ಅಂದಮೇಲೆ ಎಲ್ಲ ರೀತಿಯ ಚಿಂತೆಗಳು ಇದ್ದೇ ಇರುತ್ತಲ್ವ ಸ್ನೇಹಿತರೆ. ಇನ್ನು ಗಂಡ ಹೆಂಡತಿ ನಡುವೆ ಚಿಂತೆಗಳೇನಾದರೂ ಇತ್ತು ಅಂತ ಅಂದರೆ ಗಂಡಂಗಾಗಲಿ ಹೆಂಡತಿಗಾಗಲಿ ಪರಸ್ಪರ ಇಬ್ಬರು ಒಬ್ರಿಗೊಬ್ಬರು ಸಮಾಧಾನ ಹೇಳುವಂತಹ ಗೆಳೆಯ ಗೆಳತಿಯರಾಗಿರಬೇಕು. ಗಂಡ ಹೆಂಡತಿ ಇಬ್ಬರು ಸಲಹೆ ಕೊಡೋ ಥರ ಇರಬೇಕು, ಒಬ್ರಿಗೊಬ್ರು ಸಲಹೆ ಕೊಟ್ಕೋಬೇಕು. ಮತ್ತು ಅವರಲ್ಲಿ ಏನೇ ಸಾಮರ್ಥ್ಯ ಇದ್ದರೂ ಹೊರ ತೆಗೆದು ಅದನ್ನು ಗುರುತಿಸುವಂತಹ ಗುರು ಆಗಿರಬೇಕು. ಏನೇ ದುಃಖ ಇರಲಿ, ಏನೇ ದುಃಖ ಇದ್ದರೂ ಕೂಡ ಅದನ್ನು ಹೋಗಲಾಡಿಸುವಂತಹ ತಂಗಾಳಿಯಾಗಿರಬೇಕು. ಜೊತೆಗೆ ಅವ್ರಿಗೆ ಒಬ್ರಿಗೊಬ್ಬರು ಇಷ್ಟ ಕಷ್ಟಗಳನ್ನು ಪೂರೈಸಿಕೊಳ್ಳೋದಕ್ಕೆ ಸಹಾಯಕವಾಗಿರಬೇಕು. ಯಾವಾಗಲೂ ನಗುಮುಖವಾಗಿರಬೇಕು ಗಂಡ ಆಗಲಿ ಹೆಂಡತಿ ಆಗಲಿ. ಅವ್ರ ಮಾತುಗಳು ಕೂಡ ಅಷ್ಟೇ ಅಷ್ಟೇ ಮಧುರವಾಗಿರಬೇಕು. ಹೀಗೆ ಸಂಸಾರಗಳಲ್ಲಿ ಬಹಳಷ್ಟು ಒಂದು ಗುಟ್ಟುಗಳಿದೆ. ಇದು ಕೂಡ ನನ್ನ ಒಂದು ಅಭಿಪ್ರಾಯ. ನಂಬಿಕೆ ಅನ್ನೋದು ಬಹಳ ಮುಖ್ಯ ಅಲ್ವಾ ಸ್ನೇಹಿತರೆ? ನಂಬಿಕೆನೇ ಜೀವನ ಅಲ್ವಾ? ಹಾಗಾಗಿ ಗಂಡ ಹೆಂಡತಿಯವರಿಬ್ಬರು ಮಧ್ಯೆ ತುಂಬ ನಂಬಿಕೆ ಇರಬೇಕು. ಮನಸಾರೆ ಒಬ್ರಿಗೊಬ್ಬರು ಇಷ್ಟಪಡಬೇಕು, ಒಬ್ರಿಗೊಬ್ಬರು ಸ್ಫೂರ್ತಿಯಾಗಿರಬೇಕು. ಜಗತ್ತಿನಲ್ಲಿ ಎಲ್ರಿಗೂ ಅಷ್ಟೇ, ಜಗತ್ತಿನಲ್ಲಿ ಹೆತ್ತ ತಂದೆ ತಾಯಿಗಳ ನಂತರ ನಮ್ಮ ಚಿಂತೆಯಲ್ಲಿ ಸಮಾಧಾನ ಮಾಡುವಂತಹ, ನಮ್ಮ ಯಶಸ್ಸಿನಲ್ಲಿ ಅಕ್ಕರೆಯನ್ನು ತೋರಿಸುವಂತಹ, ನಮಗೆ ಏನೇ ಕಷ್ಟಗಳು ಬಂದರೂ ಕೂಡ ಕಾಪಾಡುವಂತಹ ಬಂಧು ಗಂಡನಿಗೆ ಹೆಂಡತಿ, ಹೆಂಡತಿಗೆ ಗಂಡನಾಗಿರಬೇಕು ಯಾವಾಗಲೂ. ಈ ಬಾಂಧವ್ಯ ದಿನದಿಂದ ದಿನಕ್ಕೆ ಹೆಚ್ಚಾಗಬೇಕೋ ಹೊರತು ಕಿತ್ತಾಡಿಕೊಂಡು ಜಗಳ ಆಡಿಕೊಂಡು ಈ ಗಂಡ ಹೆಂಡತಿಯ ಮಧ್ಯೆ ಬಾಂಧವ್ಯ ಕಡಿಮೆ ಮಾಡ್ಕೋಬಾರ್ದು.
ಗಂಡ ಹೆಂಡತಿ ಅಂತ
ಇದ್ಮೇಲೆ ಎಲ್ಲರೂ ಮನೋಭಾವನೆ ಒಂದೇ ರೀತಿಯಾಗಿರಬೇಕು, ಎಲ್ಲ ಇಷ್ಟ ಕಷ್ಟಗಳು ಒಂದೇ ರೀತಿಯಾಗಿರಬೇಕು ಅಂತ ಏನಿಲ್ಲ. ಒಬ್ಬೊಬ್ಬರಿಗೆ ಗಂಡಂಗೆ ಒಂದರಲ್ಲಿ ಒಂದು ಕೆಲಸದಲ್ಲಿ ಆಸಕ್ತಿ ಇದ್ದರೆ ಒಬ್ಬರಿಗೆ ಇನ್ನೊಂದರಲ್ಲಿ ಆಸಕ್ತಿ ಇರುತ್ತೆ ಅಲ್ವಾ? ಹಾಗೆ ಒಬ್ಬೊಬ್ಬರು ಆಸಕ್ತಿ ಏನಿರುತ್ತೆ ಅದನ್ನು ಒಬ್ರಿಗೊಬ್ರು ಗೌರವಿಸ್ಬೇಕು. ಒಬ್ಬರು ಕೆಲಸನ ಒಬ್ಬರು ಗೌರವಿಸ್ಬೇಕು. ಅದನ್ನು ಬಿಟ್ಟು ಅದ್ರ ಬಗ್ಗೆ ಅಪಹಾಸ್ಯ ಮಾಡೋದು ಅಥವಾ ಅಪಹಾಸ್ಯ ಮಾಡದಿದ್ರೂ ಕೂಡ ನನಗೇನು ಗೊತ್ತೇ ಇಲ್ಲ ಅನ್ನೋ ಥರ ಸುಮ್ಮನಿರೋದು, ಸುಮ್ಮನಿರೋ ಅಂತಹ ಹಿರಿತನ ತೋರಿಸೋದು, ಇದನ್ನೆಲ್ಲ ಮಾಡಬಾರ್ದು. ಒಬ್ಬರೊಬ್ಬರು ಕೆಲಸನ ಒಬ್ರಿಗೊಬ್ರು ಗೌರವಿಸ್ಬೇಕು. ಆವಾಗೂ ಕೂಡ ಜೀವನ ತುಂಬ ಚೆನ್ನಾಗಿ ಹೋಗುತ್ತೆ. ನಾವು ಸ್ನೇಹಿತರೆ ಮೊದಲಿಂದನೂ ಅಂದರೆ ಮನೆಯವ್ರು ಬೀಳೋಕ್ಕಿಂತ ಮುಂಚೆನೂ ಇಷ್ಟೇ ಚೆನ್ನಾಗಿದ್ದೀವಿ, ಇವಾಗಲೂ ಕೂಡ ಗಂಡ ಹೆಂಡತಿ ಅಷ್ಟೇ ಚೆನ್ನಾಗಿದ್ದೀವಿ. ಸುಮಾರು ಜನ ನನ್ನನ್ನು ಕೇಳ್ತಾಯಿದ್ರು, ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡಿದೆ. ಯಾಕೆಂದರೆ ಸುಮಾರು ಜನ ನಾವಿಬ್ಬರು ಇದ್ದಾಗೂ ಕೇಳಿದ್ರು ನಾವಿಬ್ಬರು ಬಾಯಲ್ಲೂ ಒಂದೇ ಉತ್ತರ ಬರುತ್ತೆ. ಬಟ್ ಸುಮಾರು ಜನ ಕೇಳೋವಂಥ ಮಾತುಗಳು ಗಂಡ ಹೆಂಡತಿ ಮಧ್ಯದಲ್ಲಿ ಬಿರುಕು ಥರ ಅಂತ ಚಾನ್ಸಸ್ಸು ಇರುತ್ತೆ. ಹಾಗಾಗಿ ನಾವು ಒಬ್ರಿಗೊಬ್ರು ಯಾವತ್ತೂ ಬಿಟ್ಕೊಡೋದಿಲ್ಲ ಗಂಡ ಹೆಂಡತಿ ಇಬ್ಬರು ಕೂಡ. ಅದಕ್ಕೆ ಇಷ್ಟು ಜೀವನ ಇಷ್ಟು ಚೆನ್ನಾಗಿರೋದು ಅಂತ ಹೇಳಬಹುದು. ಸ್ನೇಹಿತರೆ, ಇದನ್ನು ಹೇಳ್ತಾ ನನ್ನ ಕೆಲಸನ ಮುಂದುವರಿಸ್ತಾ ಇದ್ದೀನಿ. ಪಾತ್ರೆಗಳಿತ್ತು ಸ್ವಲ್ಪ, ಎಲ್ಲನೂ ಕೂಡ ಇವತ್ತು ಡಿಶ್ ವಾಷರ್ಗೆ ಹಾಕಿಲ್ಲ. ಯಾಕೋ ಅದು ಡ್ರಮ್ ವಾಶ್ಗೆ ಹಾಕಬೇಕೋ ಏನೋ ಗೊತ್ತಿಲ್ಲ, ಅದು ಸ್ವಲ್ಪ ಯಾಕೋ ಪಾತ್ರೆ ನೀಟ್ ಆಗ್ತಾ ಇರಲಿಲ್ಲ. ಅದನ್ನು ಸ್ವಲ್ಪ ನೋಡಬೇಕು, ಬಟ್ ಟೈಮ್ ಇಲ್ಲ. ಹಾಗಾಗಿ ಇವತ್ತು ಕೈಯಲ್ಲೇ ಪಾತ್ರೆಗಳನ್ನ ತೊಳ್ಕೊತಾ ಇದ್ದೀನಿ. ಕೈಯಲ್ಲಿ ಪಾತ್ರೆ ತೊಳೆಯೋದೇ ಇಲ್ಲ ಅಂತ ಏನಿಲ್ಲ, ನಾನು ಟೈಮ್ ಇತ್ತು ಅನ್ನೋದಾದರೆ ನಾನು ಕೈಯಲ್ಲೇ ವಾಶ್ ಮಾಡ್ಕೋತೀನಿ. ಯಾವಾಗಲೂ ಏನು ಡಿಶ್ ವಾಶ್ ಹಾಕೋದಿಲ್ಲ.
ಪಾತ್ರೆ ಎಲ್ಲ ತೊಳ್ಕೊಂಡು ಇನ್ನು ಕೂಡ ಒಂದು ಕಡೆ ಸೈಡ್ಗಿಟ್ಟು ಇನ್ನು ಕಿಚನೆಲ್ಲ ಕ್ಲೀನ್ ಮಾಡ್ಕೋಬೇಕಾ. ಇದು ಪ್ರತಿನಿತ್ಯದ ರೊಟೀನ್ ನಂದು. ಪಾತ್ರೆ ಎಲ್ಲ ವಾಶ್ ಮಾಡಾದಮೇಲೆ ಇನ್ನು ಕೌಂಟರ್ ಟಾಪ್ ಏನಿದೆ ಇದು ಸ್ಟೌ ಎಲ್ಲನೂ ಕ್ಲೀನ್ ಮಾಡ್ಕೋಬೇಕು. ಇದು ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಸಾಂಬಾರೆಲ್ಲ ಮಾಡಿಟ್ಬಿಡ್ಬೇಕಲ್ವ, ಹಾಗಾಗಿ ಇವಾಗ ಸಾಂಬಾರು ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಇವಾಗ ಆಲ್ರೆಡಿ ಮಸೊಪ್ಪು ಕೂಗಿ ಕುಕ್ಕರ್ ಕೂಡ ತಣ್ಣಗಾಗಿದೆ. ಇವಾಗ ಇದನ್ನು ಸಾಂಬಾರು ಪ್ರಿಪೇರ್ ಮಾಡ್ಕೊಬೇಕು. ಬನ್ನಿ ಇವಾಗ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಆಲ್ರೆಡಿ ಸ್ವಲ್ಪ ಕ್ಲೀನಿಂಗು ಶುರು ಮಾಡಿಬಿಟ್ಟಿದ್ದೀನಿ. ಒಂದು ಕಡೆ ಕ್ಲೀನಿಂಗ್ ಕೂಡ ಆಗ್ತಾಯಿದೆ. ಬೆಳಗ್ಗೆ ನೋಡಿ ಅವಲಕ್ಕಿ ಮಾಡಿದ್ದೆ, ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. ಇವಾಗ ಮಸೊಪ್ಪು ಹೇಗೆ ಮಾಡ್ಕೋತೀನಿ ನೋಡಿ. ಆಲ್ರೆಡಿ ಸ್ವಲ್ಪ ಸ್ಲ್ಯಾಬೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟಿದ್ದೀನಿ. ಬೆಳಗ್ಗೆ ನಾನು ತಿಂಡಿಗೆ ಏನು ತೊಗೊಂಡಿದ್ದೆ ಅಂತಂದರೆ ಸ್ವಲ್ಪ ಪ್ರೋಟೀನು ಇರಲಿ ಅಂತ ಹೇಳ್ಬಿಟ್ಟು ಒಂದೇ ತೊಗೊಳ್ಳಲ್ಲ ನಾನು, ಅವಲಕ್ಕಿ ಅದ್ರ ಜೊತೆಗೆ ಎಗ್ಗನ್ನು ತೊಗೊಂಡಿದ್ದೀನಿ. ಇಲ್ಲಿ ಮೆನುನ ಚೇಂಜ್ ಮಾಡ್ಕೋತೀನಿ. ಅದ್ರ ಜೊತೆ ಸ್ವಲ್ಪ ಕುಕುಂಬರು, ಸೌತೆಕಾಯಿ ಮತ್ತು ಕ್ಯಾರೆಟು, ಏನಾದರೂ ಫ್ರೂಟ್ಸ್ ಏನಾದರೂ ಇದ್ದರೆ ಪಪಾಯ, ಇದನ್ನೆಲ್ಲ ಇಟ್ಕೊತೀನಿ. ಇವತ್ತು ಅಷ್ಟೇ ತೊಗೊಂಡಿದ್ದು ಬೆಳಗಿನ ತಿಂಡಿಗೆ. ಸ್ವಲ್ಪ ತಿಂಡಿ ಕ್ವಾಂಟಿಟಿನ ಕಡಿಮೆ ಮಾಡ್ತೀನಿ. ತರಕಾರಿ, ಫ್ರೂಟ್ಸು, ಡ್ರೈ ಫ್ರೂಟ್ಸು ಇದನ್ನೆಲ್ಲ ಸ್ವಲ್ಪ ಹೆಚ್ಚು ಮಾಡ್ಕೋತೀನಿ. ಇವಾಗ ನೋಡಿ ಬೆಳಗ್ಗೆ ಸಿಂಕ್ ಉಜ್ಜಬೇಕಾದ್ರೆ ನನ್ನ ಕೈ ಕಟ್ಟಾಗ್ಬಿಡ್ತು, ನೋವಾಗ್ತಿದೆ ತುಂಬ. ಇವಾಗ ಮಸೊಪ್ಪು ಹೇಗೆ ಮಾಡ್ಕೋತಾ ಇದ್ದೀನಿ ಅಂದರೆ ಕುಕ್ಕರ್ ಕೂಡ ತಣ್ಣಗಾಯಿತು. ಇವಾಗ ಸ್ವಲ್ಪ ತೆಂಗಿನಕಾಯಿ, ಬೇಯಿಸಿಟ್ಕೊಂಡಿರುವಂಥ ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಹುಳಿ ಪುಡಿ ಮನೆಯಲ್ಲಿರೋದು ಅದನ್ನು ಹಾಕ್ಕೊಂಡು ಮೊದಲಿಗೆ ಗ್ರೈಂಡ್ ಮಾಡಿಕೊಂಡು ಅದ್ರ ಜೊತೆಗೆ ಸೊಪ್ಪನ್ನ ಎತ್ಕೊಂಡು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಕೆಲವೊಂದು ಸಲ ಮಸ್ತು ಹೇಳಿದ್ನಲ್ಲ, ಮಸ್ತು ಕೂಡ ಮಾಡ್ತೀನಿ, ಕೆಲವೊಂದು ಸಲ ಈ ಥರ ರುಬ್ಬಿ ಕೂಡ ಮಾಡ್ತೀನಿ. ಇವತ್ತು ರುಬ್ಕೋತಾ ಇದ್ದೀನಿ. ಜಸ್ಟು ಟೊಮೊಟೊ, ಸೊಪ್ಪು ಇದನ್ನೆಲ್ಲ ನಾನೇನು ಸಪ್ರೇಟಾಗಿ ಏನು ಹಾಕೋತಾ ಇಲ್ಲ.
ಅದರಲ್ಲೇ ಮಾಡ್ಕೋತಾ ಇದ್ದೀನಿ, ಎತ್ಕೊಂಡು ಸೊಪ್ಪು ಸೊಪ್ಪು ಎತ್ಕೊಂಡು. ಇವಾಗ ನೋಡಿ, ಸುಮ್ಮನೆ ಸುಮ್ಮನೆ ಜಸ್ಟ್ ಬರ್ ಬರ್ ಅಂತ ಅನಿಸಿ ಅದಕ್ಕೆ ಹಾಕ್ತಾ ಇದ್ದೀನಿ ಅಷ್ಟೇ. ಇವಾಗ ನೋಡಿ, ಒಂದು ಹದಕ್ಕೆ ಸಾಂಬಾರನ್ನ ಸೆಟ್ ಮಾಡಿಕೊಂಡು ಕುದಿಯೋದಕ್ಕೆ ಇಟ್ಟು, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಮತ್ತು ಇದು ಕುದಿಯೋದಕ್ಕಿಟ್ಟು, ಮತ್ತು ಇದನ್ನು ಪಕ್ಕದಲ್ಲಿ ಒಗ್ಗರಣೆ ಕೂಡ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ, ಸಾಸಿವೆ, ಕರಿಬೇವು ಇಷ್ಟನ್ನು ಕೂಡ ಒಂದು ಒಂದು ಸೈಡಲ್ಲಿ ಒಗ್ಗರಣೆ ಕೂಡ ಪ್ರಿಪೇರ್ ಮಾಡ್ಕೋತೀನಿ. ಒಗ್ಗರಣೆ ಹಾಕಿದ ನಂತರ ಮನೆಯವ್ರಿಗೆ ಸ್ವಲ್ಪ ನೋಡ್ಕೊಳ್ಳಿ ಅಂತ ಹೇಳಿ, ಇನ್ನೇನು ಕೆಲಸ ಎಲ್ಲ ಮುಗೀತಲ್ವ, ಸ್ವಲ್ಪ ಸ್ವಲ್ಪ ಸಾಂಬಾರು ಕುದ್ಮೇಲೆ ಸ್ಟವ್ ಆಫ್ ಮಾಡಿ ಅಂತ ಹೇಳಿ ಮನೆಯವ್ರಿಗೆ ಹೇಳಿಬಿಟ್ಟು ನಾನು ಸ್ನಾನಕ್ಕೆ ಹೋಗೋಣ ಅಂತ ಹೊರಟೆ. ಮತ್ತು ನೋಡಿ, ಸಾಂಬಾರು ಮಧ್ಯಾಹ್ನದ ಊಟಕ್ಕೆ ಮಸಪ್ಪು ಸಾಂಬಾರು ಈ ರೀತಿಯಾಗಿ ಪ್ರಿಪೇರ್ ಆಗಿದೆ. ಮತ್ತು ಅಂದರೆ ಕಿಚನ್ ಕೂಡ ಕೌಂಟ್ರ್ ಟಬ್ಬು ಇದು ಎಲ್ಲನೂ ಕೂಡ ಕಿಚನ್ ಕೂಡ ಕ್ಲೀನ್ ಮಾಡಿದೆ. ಸುಜಿತ್ ನೋಡಿ ಇಲ್ಲಿ ಆಟ ಆಡ್ಕೊತಿದ್ದಾನೆ. ಅವನಿಗೂ ಕೂಡ ಸ್ನಾನ ಮಾಡಿಸಿ, ಮಧ್ಯಾಹ್ನ ಹೇಳಿದ್ನಲ್ಲ, 1:30 ಮೇಲಾಗಿತ್ತು ನಾನು ಅಮ್ಮವ್ರಿಗೆ ಫ್ರಿಜ್ನ ಕೊಡ್ಸೋದಕ್ಕೆ ಬಂದಾಗ. ಇಲ್ಲಿ ಅಮ್ಮ ಅಪ್ಪ ಬಂದು ವೆಯ್ಟ್ ಮಾಡ್ತಾಯಿದ್ರು. ಎಲ್ಲಿ ಅಂತ ಅಂದರೆ ಮೇಯ್ನು ಅಂದರೆ ಅಭಿನಂದನ ಹಾಸ್ಪಿಟ್ಲು ಪಕ್ಕದಲ್ಲೇ ದೇವಿ ಎಲೆಕ್ಟ್ರಾನಿಕ್ಸ್ ಅಂತನೋ ಅಥವಾ ದೇವಿ ಹೋಮ್ ಅಪ್ಲಯನ್ಸ್ ಅಂತನೋ ಬರುತ್ತೆ ನೋಡಿ. ಅಲ್ಲಿ ಫ್ರಿಜ್ನ ಆಲ್ರೆಡಿ ನೋಡಿದರು ಅಮ್ಮವರು, ವೆಯ್ಟ್ ಮಾಡ್ತಾಯಿದ್ರು. ಅಂದರೆ ನಾನು ಯಾವ್ದು ಇಷ್ಟಪಡ್ತೀನಿ ಅದನ್ನೇ ನಮ್ಮಮ್ಮ ಅಪ್ಪ ತೊಗೊಂಡೋಗೋದು. ಬಟ್ ಈ ಫ್ರಿಜ್ನ ಅಮ್ಮವರು ಇಷ್ಟಪಟ್ಟಿದ್ದರು, LGದು. ಇದು 290 ಲೀಟ್ರದ್ದೇನೋ ಇತ್ತು. 37,000 ಏನೋ ಹೇಳ್ತಾಯಿದ್ರು. ನೋಡೋಣ ಅಂತ ಹೇಳಿಬಿಟ್ಟು ನೋಡಿದ್ದೀನಿ. ಬಟ್ ಅಣ್ಣಂಗೂ ಕಾಲ್ ಮಾಡಿ ಹೇಳ್ದೆ, ಇಷ್ಟು ಹೇಳ್ತಿದ್ದಾರೆ ಅಂತ. ಮತ್ತು ನಾನು ಫಸ್ಟ್ ಟೈಮ್ ಇದ್ರೊಳಗಡೆ ಬಂದಿರೋದು. ಇಲ್ಲೇನು ನಾನು ಇನ್ನೂ ಪರ್ಚೇಸ್ ಮಾಡಿಲ್ಲ ಯಾವತ್ತೂ. ಇಲ್ಲೆಲ್ಲನೂ ಇದೆ, ಮನೆಗೆ ಬೇಕಾಗಿರೋಂಥ ಎಲ್ಲ ಐಟಮ್ಸು ಇಟ್ಟಿದ್ದಾರೆ. ಸ್ಟವ್ವು, ಮಿಕ್ಸಿಗಳು, oven, sofa, fridge, washing machine, ಪ್ರತಿಯೊಂದು TV, mobiles, ಮತ್ತು ನಿಮಗೆ ಟೀಪಾಯಿ, ಮನೆಗೆ ಏನೇನು ಬೇಕು ಎಲ್ಲನೂ ಕೂಡ ಇಟ್ಟಿದ್ದಾರೆ. ಎಲ್ಲನೂ ಕೂಡ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಕೂಡ. ನಾನು ಫಸ್ಟ್ ಟೈಮ್ ಒಳಗೆ ಬಂದಿದ್ದು. ಮೋಸ್ಟ್ಲಿ ಇದೆಲ್ಲ ಕಸ್ಟಮೈಸ್ ಮಾಡಿ ಕೊಡ್ತಾರೆ ಅಂತ ಅನಿಸುತ್ತೆ. ಸೋಫಾ ಯಾವುದು ಬೇಕಾದ್ರೂ ಕೂಡ ಕಸ್ಟಮೈಸ್ ಮಾಡಿಕೊಡ್ತಾರೆ ಅಂತ ಅನಿಸುತ್ತೆ. ಎಲ್ಲನೂ ಕೂಡ ತುಂಬಾ ಚೆನ್ನಾಗಿತ್ತು, ಕ್ವಾಲಿಟಿ ವೈಸ್ ಎಲ್ಲನೂ ನೋಡಿದೆ. ಮತ್ತು ಇದು ತವಾಗಳು, ಕುಕ್ಕರು, ಮತ್ತು ಪಡ್ಡು ಮಾಡುವಂಥ ತವಾಗಳು, ಎಲ್ಲ ರೀತಿ ಮಿಕ್ಸಿಗಳು ಎಲ್ಲನೂ ಇಟ್ಟಿದ್ದಾರೆ. ತುಂಬ ಇಷ್ಟ ಆಯಿತು ನನಗೂ ಕೂಡ. ಫೈನಲಾಗಿ ಅಮ್ಮವ್ರಿಗೆ ಒಂದು ಫ್ರಿಜ್ನ LG ಬ್ರ್ಯಾಂಡ್ದು 290 ಲೀಟ್ರದು ಹೇಳಿದ್ನಲ್ಲ, 37,000 ಹೇಳಿದ್ರು. ನಾನು ಅಲ್ಲಿಗೆ ಅವ್ರ ಹತ್ರ ಮಾತಾಡಿ 34,000ಕ್ಕೆ ಫಿಕ್ಸ್ ಮಾಡಿ ಅವ್ರಿಗೆ ಕಳಿಸ್ದೆ, ಫ್ರಿಜ್ನ ಸೆಲೆಕ್ಟ್ ಮಾಡಿ ಕಳಿಸ್ದೆ. ನೋಡಿ ಓವನ್ಗಳೆಲ್ಲ ಯಾವ ರೀತಿಯಾಗಿದ್ದಾವೆ ಅಂತ. ಇದೆಲ್ಲ ಆದ ನಂತರ ಮನೆಗೆ ಬಂದೆ ಫೈನಲಾಗಿ. ನಿಮಗೂ ಏನಾದರೂ ಬೇಕು ಅಂತ ಅಂದರೆ ಖಂಡಿತ ಹೋಗಿ ವಿಸಿಟ್ ಮಾಡಿ, ಎಲ್ಲನೂ ಚೆನ್ನಾಗಿದೆ. ಬಟ್ ಕ್ವಾಲಿಟಿ ನೋಡ್ತೀನಿ ಮೇಯ್ನಾಗಿ ನಾನು. ಚೆನ್ನಾಗಿದ್ದರೆ ಮಾತ್ರ ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ, ಇಲ್ಲಾಂದರೆ ಹೇಳೋದಕ್ಕೆ ಹೋಗೋದಿಲ್ಲ. ಚೆನ್ನಾಗಿದೆ ಎಲ್ಲನೂ ಕೂಡ, ತುಂಬ ಇಷ್ಟ ಆಯಿತು. ಫೈನಲಾಗಿ ಕೊಟ್ಟು ಕಳಿಸ್ದೆ. ಸುಜಿತ್ ನೋಡಿ ಇಲ್ಲಿ ಅಲ್ಲಿ ಬೆಡ್ಡೆಲ್ಲ ಡೆಮೋಗೆ ಅಂತ ಇಟ್ಟಿದ್ದಾರೆ. ಅದ್ರ ಮೇಲೆಲ್ಲ ಮಲಗಿ ಕುಣಿದು ಕುಪ್ಪಳಿಸಿ ಎಲ್ಲ ಸೋಫಾ ಮೇಲೂ ಎಷ್ಟು ಎಂಜಾಯ್ ಮಾಡಿಬಿಟ್ಟ ಅಂದರೆ, ಇದನ್ನು ಮನೆಗೆ ತೊಗೊಂಡು ಹೋಗ್ಬಿಡೋಣ ಮಮ್ಮಿ ಅಂತ ಹೇಳ್ತಿದ್ದ.
ಯಾಕೆ ಕೆಟ್ಟ ಸುಮ್ಮನೆ ಆತಾಗ ಹೇಳಿದೆ 20 ಸಲ ಕ್ಯಾಮ್ರಾ.
ಹ್ಞೂನಪ್ಪ, ಮನೇಲಿ ಸ್ವಲ್ಪ ಹಾಲಲ್ಲಿ ಜಾಗ ಇದೆ, ಹಾಕ್ಬಿಟ್ಟು ಅಲ್ಲಿ ಮಲ್ಕೊಂಬಿಡುವಂತೆ ಅಂತ ಹೇಳ್ತಾ ಇದ್ದೆ ಅವನಿಗೆ.
ಅವ್ರು 3 ಇಕ್ಬೇಕಲ್ಲ ಅದು.
ಇದೆಲ್ಲ ಆದ ನಂತರ ಮನೆಗೆ ಬಂದೆ. ಸುಜಿತ್ ನೋಡಿ ಬೇಡ ಅಂದರು ಮನೆಗೆ ದಿನಸಿ ಬಂದಿದೆ, ಸುಮ್ಮನೆ ಸಾಕಾಗಿತ್ತು ಅಂತ ಕೂತಿದ್ದೀನಿ. ನಾನು ಎಲ್ಲ ಹೇಳೋದಕ್ಕೆ ಮುಂಚೆನೇ ಅರ್ಥ ಮಾಡ್ಕೊಂಡ್ಬಿಡ್ತಾನೆ ಅವ್ರ ಪಪ್ಪನ ಥರ. ಎಲ್ಲ ಅರ್ಥ ಮಾಡ್ಕೊಂಡು ಕೆಲಸ ಮಾಡ್ತಿರ್ತಾನೆ ನೋಡಿ.
ಪರ್ಕೆ ಬೇಡಮ್ಮ, ಇಲ್ಲೇ ಇಡ್ಬೇಕು ಅದು ಬೇಡ ಕಂದ.
ನಾನು ಎಲ್ಲಿ ಜೋಡಿಸ್ತೀನೋ ದಿನಸಿಗಳೆಲ್ಲ ಅದನ್ನ ಅಲ್ಲೆಲ್ಲ ತೊಗೊಂಡೋಗಿ ಮಮ್ಮಿಗೆ ಹೆಲ್ಪ್ ಮಾಡ್ತೀನಿ ನಾನು ಅಂತ ಎಲ್ಲ ತೊಗೊಂಡೋಗಿ ಇಡ್ತಿದ್ದಾನೆ. ಎಷ್ಟು ಹೇಳಿದ್ರು ಕೇಳಲ್ಲ, ಎಲ್ಲನೂ ಅರ್ಥ ಮಾಡಿಕೊಂಡು. ಆಮೇಲೆ ನಾನು ಕೆಲಸ ಮಾಡು ಅಂತ ಹೇಳಿ ಯಾರೂ ಕೂಡ ಸಣ್ಣ ಪಾಪುಗಳಿಗೆ ಕೆಲಸ ಮಾಡು ಅಂತ ಹೇಳಲ್ಲ ಅಲ್ವಾ ಸ್ನೇಹಿತರೆ? ಅವು ಖುಷಿಗೆ ಎಲ್ಲನೂ ಮಾಡ್ತಾ ಇರ್ತವೆ ನೋಡಿ.
ಬೇಡಪ್ಪ, ನಿಂಗೆ ಆಗಲ್ಲ ಕಂದ.
ಎಷ್ಟು ಹೇಳಿದ್ರು ಕೇಳಲ್ಲ ಸುಜಿತ್ತು.
ಬೇಡ ಬಾರವ್ವ ನೀನು.
ಹೆಲ್ಪ್ ಮಾಡುತ್ತೆ ಎಲ್ಲದರಲ್ಲೂ, ಮುದ್ದು ಕಂದ ಎಲ್ಲದರಲ್ಲೂ ಹೆಲ್ಪ್ ಮಾಡುತ್ತೆ.
ಪುಟ್ಟಿ.
ಎಷ್ಟು ಅರ್ಥ ಮಾಡ್ಕೊಳ್ಳುತ್ತೆ ಇಷ್ಟು ಚಿಕ್ಕ ವಯಸ್ಸಿಗೆ ಅಂದರೆ ಖುಷಿ ಆಗುತ್ತೆ ಅವನ ಒಂದು ಮೈಂಡ್ ಮೆಚುರಿಟಿ ನೋಡಿದ್ರೆ.
ಓ ಆಗಲ್ಲ ಬರಪ್ಪ, ಅಣ್ಣ ಎತ್ತಿಕ್ತಾನೆ ಗೊತ್ತಣ್ಣ. ಬೇಡ ಕಣ್ ಬಾರೆ, ಏನನ ಆದತ್ತು.
ಏನು ಕೆಲಸ ಮಾಡ್ತಾಯಿದ್ರು ಬಂದ್ಬಿಡ್ತಾನೆ, ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ. ನೋಡಿರಿ ಆ ಚೀಲ ಎಷ್ಟು ವೆಯ್ಟ್ ಇದೆ ಅಂದರೆ ಬೇಡ ಕಣಪ್ಪ ಅದು ದಿನಸಿ ಮನೆಗೆ ತಿಂಗ್ಳಿಗೆ ದಿನಸಿ ತರಿಸ್ತೀವಿ ನಾವು ತಿಂಗ್ಳಿಗೆ ಒಂದು ಬಾರಿ.
ಅಯ್ಯೋ ಇದ್ರ ಮನೆಗೆ ಬೇಡ ನೀನು ಬಾಮ್ಮ ನೀ ಸುಜು ಬೇಡ ಅಲ್ಲಿಡು.
ಅದೆಲ್ಲ ಆಟೋದಲ್ಲಿ ತಂದು ಇಟ್ಟು ಇಟ್ಟು ಹೋಗಿದ್ರು, ಆಟೋದಲ್ಲಿ ತರಿಸಿದ್ದು. ಎಳಿಬೇಡ ಕಣೋ ಆಗಲ್ಲ ನಿನಗೆ ಅಂದರು ಎಷ್ಟು ಹೇಳಿದ್ರು ಕೇಳಲ್ಲ ಅದು. ನೋಡಿ ಎಲ್ಲ ಹೆಲ್ಪ್ ಮಾಡಿದೆ, ತಗೊಂಡೋಗಿ ಜೋಡಿಸಿ ಮಮ್ಮಿಗೆ ಹೆಲ್ಪ್ ಮಾಡ್ತಾಯಿದ್ದೀನಿ ಅಂತ ಹೇಳ್ತಿದ್ದಾನೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಷ್ಟೇ. ವಿಡಿಯೋ ಏನಾದರೂ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತು ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಸಿಗ್ತೀನಿ ಮುಂದಿನ ವಿಡಿಯೋಗಳಲ್ಲಿ, ಅಲ್ಲಿವರೆಗೂ ನಮಸ್ಕಾರ, ಟೇಕ್ ಕೇರ್, ಬಾಯ್.